ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಬದನೆಕಾಯಿದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡ್ತಾಯಿದ್ದೀನಿ. ಇದು ಚಪಾತಿ ಜೊತೆ, ಅನ್ನ ಜೊತೆ, ಎಲ್ಲ ಜೊತೆಯೂ ಸೇರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ಚಪಾತಿ ಜೊತೆ ಅಂತೂ ತುಂಬ ಚೆನ್ನಾಗಿ ಆಗುತ್ತೆ. ಬರೀ ಬದನೆಕಾಯಿ ಪಲ್ಯ ಅಷ್ಟು ನಮ್ಮ ರೀತಿಲಿ ಮಾಡಿದರೆ ಅಷ್ಟು ಇಷ್ಟ ಆಗಲ್ಲ, ಅಂದರೆ ಅಭ್ಯಾಸ ಆಗಿದೆ ಅಲ್ವಾ, ಒಂದೇ ರೀತಿ. ಒಂದು ವೆರೈಟಿಗೋಸ್ಕರ ಇನ್ನೊಂದು ವೆರೈಟಿ ಮಾಡ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಸಾಲೆಗಳನ್ನು ಹಾಕ್ಕೊಂಡು ಮಾಡುವಂತಹ ಒಂದು ಬದನೆಕಾಯಿ ಪಲ್ಯ. ಬದನೆಕಾಯಿಯನ್ನು ಕಟ್ ಮಾಡಿ ಹಾಕಿ, ಹೋಳು ಮಾಡಿ ಹಾಕಿ ಮಾಡುವಂಥ ಪಲ್ಯ. ಅಂದರೆ ಎಣ್ಣೆಗಾಯಿ ಅಲ್ಲ ಇದು. ಎಣ್ಣೆಗಾಯಿ ಅಂದರೆ ಇಡಿಯಾಗಿ ಮಾಡೋದು, ಮಸಾಲೆ ತುಂಬಿಸ್ಕೊಂಡು ಮಾಡೋದಲ್ವ, ಇದು ಆ ಥರ ಅಲ್ಲ. ಇದು ಪಲ್ಯನೇ, ಸ್ವಲ್ಪ ಮಸಾಲೆ ಬೇರೆ ರೀತಿ ಇದೆ. ತುಂಬ ರುಚಿಯಾಗತ್ತೆ ಇದು. ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಅನ್ನಕ್ಕೂ ಇಷ್ಟ ಆಗತ್ತೆ. ಅನ್ನಕ್ಕೂ ಇದನ್ನು ಸೇರಿಸ್ಕೊಂಡು ತಿನ್ಬೋದು. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬದನೆಕಾಯಿನ ಈ ಥರ ಹೋಳು ಮಾಡ್ಕೊಳ್ತಾ ಇದ್ದೀನಿ. ಹೋಳು ಮಾಡಿಬಿಟ್ಟು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬದನೆಕಾಯಿ ಆದರೂ ತೊಗೋಬೋದು. ನಾನಿಲ್ಲಿ ಬಲೂನ್ ಬದನೆ ಅಂತ ಹೇಳ್ತಾರಲ್ವ, ಆ ಬದನೆಯನ್ನು ತೊಗೊಂಡಿದ್ದೀನಿ. ಈಗ ಮಸಾಲೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಡಲೆ ಬೀಜನ ಹುರಿದುಕೊಳ್ತಾ ಇದ್ದೀನಿ. ನೆಲಗಡಲೆ ಅಂತಾರಲ್ವ, ಅದನ್ನು ಹುರಿದುಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಒಂದು 3-4 ಚಮಚದಷ್ಟು ನೆಲಗಡಲೆ ತೊಗೊಂಡಿದ್ದೀನಿ. ಸಣ್ಣ ಉರಿಲಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಕೆಂಪಗಾಗುವವರೆಗೂ. ಅದನ್ನು ತಣಿಯಕ್ಕೆ ಬಿಟ್ಬಿಟ್ಟು ಬೇರೆ ಮಸಾಲೆಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಅದನ್ನು ತಣದ ಮೇಲೆ, ಪೂರ್ತಿ ಆರಿದ ಮೇಲೆ, ಬಿಸಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಿಪ್ಪೆ ಎಲ್ಲ ತೆಗಿಬೇಕಾಗಿಲ್ಲ. ಒಂದು ಚಮಚದಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು ಒಂದೆರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಅದುವೇ ಪರಿಮಳ ಚೆನ್ನಾಗಿ ಪರಿಮಳ ಬರೋದು. ಎರಡು ಮೂರು ಚಮಚ ಹಾಕಿದರೆ ಚೆನ್ನಾಗಿರುತ್ತೆ. ಇಷ್ಟು ಕಡಲೆ ಬೀಜಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 5-6 ಎಸಳು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಒಂದು ಇಂಚಿನಷ್ಟು. ಆಮೇಲೆ ಖಾರಕ್ಕೆ ಬೇಕಾದಂಗೆ ಶುಂಠಿ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಇದಾಗತ್ತೆ. ಖಾರಕ್ಕೆ ಬೇಕಾದಂಗೆ ಹಸಿಮೆಣಸಿನ್ಕಾಯಿನ ಉಪಯೋಗಿಸ್ಕೊಳ್ಳಿ. ಉತ್ತರ ಕರ್ನಾಟಕದವ್ರು ತುಂಬ ಖಾರ ತಿಂತಾರೆ, ಅವ್ರು ತುಂಬ ಹಸಿಮೆಣಸಿನ್ಕಾಯಿ ಉಪಯೋಗಿಸ್ತಾರೆ. ನಾವು ತಿನ್ನಲ್ಲ, ನಾನು ಕಡಿಮೆ ಮಾಡಿದ್ದೀನಿ ನಮಗೆ ಬೇಕಾದಂಗೆ. ಒಂದು ಸಣ್ಣ ಕಟ್ಟಿನಷ್ಟು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ಒಂದು ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಒಂದು ಚಮಚಷ್ಟು ಜೀರಿಗೆನೂ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಈಗ ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಮಚದಷ್ಟು, 2 ಸೌಟಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ. ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಸಾಸಿವೆ ಎರಡನ್ನು ಹಾಕ್ಕೊಂಡಿದ್ದೀನಿ. ಅದು ಸಿಡಿಯೋವರೆಗೂ ಕಾಯಿರಿ ಚೆನ್ನಾಗಿ. ಇದು ನಾರ್ಮಲ್ ಒಗ್ಗರಣೆ ಮಾಡ್ತೀವಲ್ವ, ಅದೇ ಥರ.
ಈಗ ಇದಕ್ಕೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದಾಗ ತುಂಬ ಸುಲಭವಾಗಿ ಮಾಡುವಂಥದ್ದು, ಬೇಗ ಆಗುವಂಥದ್ದು ತರಕಾರಿ ಅಡಿಗೆ ಇದು. ಈರುಳ್ಳಿ ಉದ್ದ ಉದ್ದಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಈರುಳ್ಳಿನ. ಬೆಳಗ್ಗೆ ತಿಂಡಿ ಜೊತೆ ಚಪಾತಿ ಜೊತೆ ಮಾಡ್ಕೊಳ್ಳೋಕ್ಕೆ ಬೇಗ ಆಗುತ್ತೆ. ಮತ್ತು ಬದನೆಕಾಯಿ ಬೇಗ ಬೇಯೋ ತರಕಾರಿ ಆಗಿರೋದ್ರಿಂದ ಸುಲಭದಲ್ಲಿ ಮಾಡೋಕ್ಕಾಗತ್ತೆ. ಇದು ಈರುಳ್ಳಿ ಕೆಂಪಗಾಗುವವರೆಗೂ ಹುರಿದ್ಕೊಳ್ಳಿ, ಮೆತ್ತಗಾಗುವವರೆಗೂ. ಈಗ ಇದಕ್ಕೆ ಮಸಾಲೆ ಹಾಕ್ಕೊಳ್ಳೋಣ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಅಥವಾ ಒಂದು ಸಣ್ಣ ಚಮಚದಷ್ಟು ಹಾಕ್ಕೋಬೋದು ಅರಿಶಿನ ಪುಡಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಚಿಟ್ಟ ಒಂದು 2-3 ಹಣ್ಣು ಟೊಮೆಟೊ ತೊಗೊಂಡಿದ್ದೀನಿ. 2-3 ಹಣ್ಣು ಟೊಮೆಟೊ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಮೆತ್ತಗಾಗುವವರೆಗೂ ಮಿಕ್ಸ್ ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಅಂದರೆ ಅದರಲ್ಲೇ ಬೇಯುತ್ತೆ, ಟೊಮೆಟೊದಲ್ಲೇ ನೀರಿನ ಅಂಶ ಇರುತ್ತಲ್ವ, ಹಾಗೆ ಬೇಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಳ್ಳೆ ಮೆತ್ತಗಾಗೋವರೆಗೂ ಕಾಯಬೇಕಾಗತ್ತೆ ನೀವು. ಟೊಮೆಟೊ ಬೆಂದು ಮೆತ್ತಗಾಗತ್ತೆ ನೋಡಿ. ಟೊಮೆಟೊ ಈ ಥರ ಮೆತ್ತಗಾದಮೇಲೆ ನಾವು ಬದನೆಕಾಯನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದಲ್ವ, ಆ ಬದನೆಕಾಯನ್ನು ನೀರಿಂದ ತೆಗೆದುಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಪೂರ್ತಿ ಹೋಳುಗಳನ್ನು ಸೇರಿಸ್ಕೊಳ್ಳಿ. ಈ ಥರ ಹೋಳುಗಳೆಲ್ಲ ಸೇರಿಸಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಪೂರ್ತಿ ಮಸಾಲೆಗಳೆಲ್ಲ ಮಿಕ್ಸ್ ಆಗಬೇಕು ಇದಕ್ಕೆ ಈ ಥರ. ಆಮೇಲೆ ಇದಕ್ಕೆ ಬೇಯಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಈಗ ತರಕಾರಿಗೆ. 1-1.5 ಚಮಚದಷ್ಟು ಸೇರಿಸ್ಕೊಂಡಿದ್ದೀನಿ. ಇದೀಗ ಕಡಿಮೆ ಆಗುತ್ತೆ. ಈಗ ತುಂಬ ಬದನೆಕಾಯಿ ಕಂಡ್ರೂ ಕಡಿಮೆ ಆಗುತ್ತೆ, ಅದು ಸುಗ್ಗುತ್ತೆ. ನೀರು ಸೇರಿಸ್ಕೊಂಡಿದ್ದೀನಿ ಒಂದು 2 ಗ್ಲಾಸ್ ಆಗೋಷ್ಟು. ಅದು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ ಬದನೆಕಾಯಿ ಬೇಯೋಕ್ಕೆ. ಹೈ ಫ್ಲೇಮಲ್ಲಿ ಇಟ್ಕೋಬೋದು. ಈಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಮಧ್ಯೆ ಮಧ್ಯದಲ್ಲಿ ಈ ಥರ ತಿರುವಿಕೊಳ್ಳಿ, ತಿರುವಿ ಹಾಕ್ಕೋಬೇಕು. ಮಸಾಲೆಗಳೆಲ್ಲ ಮೇಲೆ ಬರಬೇಕು. ನೀರು ಬೇರೆ ಸೇರಿಸಿದ್ದೀವಲ್ವ, ಅದರಿಂದೆಲ್ಲ ಮಿಕ್ಸ್ ಆಗುತ್ತೆ ಈ ಥರ. ಆಮೇಲೆ ಅದನ್ನು ಮುಚ್ಚಿಡಿ ಸ್ವಲ್ಪ ಹೊತ್ತು. ಆಮೇಲೆ ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಸಿಮ್ಗೆ ಹಾಕ್ಕೊಳ್ಳಿ. ಹೈ ಫ್ಲೇಮಲ್ಲಿ ಬೇಯಿಸ್ಬಿಡಿ, ನೀರು ಹಿಂಗೆ ಹೋಗುತ್ತೆ ನೋಡಿ. ಒಂದು ಸ್ವಲ್ಪ ಹೊತ್ತಲ್ಲೇ ಬೇಯುತ್ತೆ ಬದನೆಕಾಯಿ, ಬೇಗ ಬೇಯೋದು ನೋಡಿ. ಬೆಂದಿದೆ ಇದು, ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಈಗ ಇದಕ್ಕೆ ಈ ರುಬ್ಬಿಟ್ಟ ಮಸಾಲೆನ ಹಾಕ್ಕೊಳ್ಳೋಣ. ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಟಿದ್ದೀವಲ್ವ, ಎಲ್ಲ ನೆಲಗಡಲೆ ಎಳ್ಳೆಲ್ಲ ಹಾಕಿ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಪೂರ್ತಿ.
ಚೆನ್ನಾಗಿ ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಇದರಿಂದ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆಗಳನ್ನು ತೆಗೆದು ಸೇರಿಸಬಹುದು. ಈ ಥರ ಸೇರಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬೇಯೋಷ್ಟೊತ್ತು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಬಿಡಿ. ಆ ಮಸಾಲೆ ಎಲ್ಲ ಬೇಯಬೇಕು, ಚೆನ್ನಾಗಿ ಕುದಿಬೇಕು. ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ದೊಡ್ಡ ಮಾಡ್ಕೋಬೋದು ಕುದಿಯೋಕ್ಕೆ. ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ದೊಡ್ಡ ಮಾಡಿದ್ದೀನಿ. ಚೆನ್ನಾಗಿ ಕುದಿಯುತ್ತೆ ಇದು. ಕುದಿಯೋವರೆಗೂ ಬಿಟ್ಕೊಳ್ಳಿ ಇದನ್ನು ಒಂದು 10 ನಿಮಿಷ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ಒಳ್ಳೆ ಆ ಮಸಾಲೆಯಿಂದ ಒಳ್ಳೆ ಪರಿಮಳ ಬರುತ್ತೆ, ಒಳ್ಳೆ ರುಚಿ ಬರುತ್ತೆ. ನಾರ್ಮಲ್ ಬದನೆಕಾಯಿ ಪಲ್ಯಕ್ಕಿಂತ ಈ ಥರ ಪಲ್ಯ ಮಾಡಿದರೆ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಇದು. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ಸೇರಿಸ್ಕೊಂಡು ತಿನ್ಬೋದು ಇದನ್ನು. ನೀವು ಮನೆಯಲ್ಲಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ನಿಮ್ಗೆ ಹೆಂಗೆ ಅನ್ನಿಸ್ತು ರುಚಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಮಾಡಿದರೆ ಬದನೆಕಾಯಿ ಚಪಾತಿ ಜೊತೆ ಚೆನ್ನಾಗಿರತ್ತೆ ತಿನ್ನೋಕ್ಕೆ. ನೀವು ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋ ಭೇಟಿಯಾಗೋಣ. Thank you.